ಕುರುಬ ಸಮುದಾಯ ಎಸ್ಟಿಗೆ ಸೇರ್ಪಡೆ ವಿರೋಧಿಸಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಉಪವಾಸ ಸತ್ಯಾಗ್ರಹ, ಅಗರರಾಜು ಹೇಳಿಕೆ. ಹೌದು, ಕುರುಬ ಸಮುದಾಯವನ್ನು ಎಸ್ಟಿಗೆ ಪಟ್ಟಿಗೆ ಸೇರಿಸುವುದನ್ನು ವಿರೋಧಿಸಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಸೋಮವಾರ ನಗರದ ಜಿಲ್ಲಾಡಳಿತ ಭವನದ ಎದುರು ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ನಾಯಕ ಸಮುದಾಯದ ಮುಖಂಡ ಅಗರರಾಜು ತಿಳಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆಯ ತನಕ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಹೇಳಿದರು. ಕುರುಬರ ಸಮುದಾಯವನ್ನು ಪರಿಶಿಷ್ಟ ಪಂಗಡದ ಪಟ್ಟಿಗೆ ಸೇರಿಸುವುದನ್ನು ತೀವ್ರವಾಗಿ ವಿರೋಧಿಸುತ್ತೇನೆ. ಪತ್ರಿಕಾಗೋಷ್ಠಿಯಲ್ಲಿ ಯಳಂದೂರು ತಾಲೂಕು ನಾಯಕ ಸಂಘದ ಕಾರ್ಯದರ್ಶಿ ವೆಂಕಟಾಚಲ ಮದ್ದೂರು, ಕರ್ನಾಟಕ ಕಾವಲು ಪಡೆ ಜಿಲ್ಲಾಧ್ಯಕ್ಷ ಪರಶಿವಮೂರ್ತಿ, ಯಜಮಾನ ದೇವರಾಜು, ನಂಜುಂಡ ನಾಯಕ್ ಅಗರ ಹಾಜರಿದ್ದರು. ನ್ಯೂಸ್ ರಿಪೋರ್ಟ್ ಹುಮ್ಮ ನಂಜುಂಡ ನಾಯಕ್, ಚಾಮರಾಜನಗರ.
ರಾಜ್ಯ ಜವಾಬ್ದಾರಿ ಇದೆ, ಬಟ್ ಇದು ಪಾರ್ಟಿ ಬೇಸಲ್ಲಿ ಮಾಡ್ತಾರೆ, ಸಮಾಜದಿಂದ ಮಾಡ್ತಾರೆ.
ಸಮಾಜ ವತಿಯಿಂದ ಆಗ್ತಾ ಇರೋದು. ಹ್ಞೂ ಮತ್ತೆ
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚಿನ ದಿನದಲ್ಲಿ ಆ ಒಂದು ವಿಷಯ ವೈರಲ್ ಆಗಿದೆ. ಏನಪ್ಪ ಅದು? ಕುರುಬ ಸಮಾಜವನ್ನ ಎಸ್ ಟಿ ಮೀಸಲಾತಿ ಒಳಗಡೆ ತರಬೇಕು ಅಂತಂದ್ಬಿಟ್ಟು ಸಿದ್ದರಾಮಯ್ಯನವರು ಮೌನವಾಗಿ ಹುನ್ನಾರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ವಿಚಾರ ಈಗಾಗಲೇ ರಾಜ್ಯ ಉದ್ದಗಲಕ್ಕೂ ಕೂಡ ಅದು ಹಬ್ಬಿದೆ. ಈ ಒಂದು ಕುರುಬ ಸಮುದಾಯವನ್ನ ಎಸ್ ಟಿ ಮೀಸಲಾತಿಯ ವ್ಯಾಪ್ತಿಗೆ ಸೇರಿಸೋದನ್ನ ನಾವು ಸಮುದಾಯದ ಒಬ್ಬ ಪ್ರತಿನಿಧಿಯಾಗಿ, ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ಇದನ್ನ ನಾನು ವಿರೋಧ ಮಾಡ್ತೀನಿ. ಕಾರಣ ಏನು ಅಂತಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತರ ಆಸುಪಾಸದಲ್ಲಿ ಏನು ಎಲ್ ಜಿ ಆವನೂರವರು ವರದಿ ಕೊಟ್ಟು ಎಸ್ ಟಿಲಿ ಇರ್ತಕ್ಕಂಥ ಸಮುದಾಯವನ್ನ ಇವರು ಮುಂದುವರೆದಿದ್ದಾರೆ ಅಂತಂತಂದ್ಬಿಟ್ಟು ಹಿಂದುಳಿದ ವರ್ಗಕ್ಕೆ ಇವರನ್ನ ಸೇರ್ಪಡೆ ಮಾಡಿದ್ರ ಅರ್ಥ ಏನು? ಇವರು ಮುಂದುವರೆದಿದ್ದಾರೆ ಅಂತ. ಈ ಮುಂದೆ ಕಳೆದ ಐವತ್ತು ವರ್ಷಗಳ ನಂತರ ಇವರು ಮತ್ತೆ ನಾವು ಹಿಂದೋಗಿದೀವಿ ಅಂತಂದ್ಬಿಟ್ಟು ಇವರು ಎಷ್ಟು ಕೇಳ್ತಾ ಇದ್ದಾರಲ್ಲ, ಎಷ್ಟು ಸರಿ ಇದು? ಐವತ್ತು ವರ್ಷಗಳ ಹಿಂದೆನೆ ಆವನೂರವರು ಇವರು ಮುಂದುವರಿದ ಸಮುದಾಯವಾಗಿ ಹೆಜ್ಜೆ ಇಟ್ಟಿದೆ ಅಂತಂದ್ಬಿಟ್ಟು ವರದಿಯನ್ನು ಕೊಟ್ಟು ಅವ್ರನ್ನ ಎಷ್ಟಿದ್ದಂಥವ್ರನ್ನ ಹಿಂದುಳಿದ ವರ್ಗಕ್ಕೆ ಸೇರಿಸಿದೆ. ಈಗಲೂ ಕೂಡ ಬೆಟ್ಟ ಕುರುಬ, ಕಾಡು ಕಾಡು ಕುರುಬ, ಜೇನು ಕುರುಬ ಅನ್ನೋ ಸಮುದಾಯಗಳು ಈಗಲೂ ಕೂಡ ಅವರು ಎಷ್ಟಿನಲ್ಲೇ ಇದ್ದಾರೆ. ಈಗ ಪ್ರಸ್ತುತ ಕುರುಬ ಸಮುದಾಯದ ಸ್ಥಿತಿಗತಿಗಳು ಮತ್ತೆ ಎಸ್ ಟಿ ಸಮುದಾಯದ ಐವತ್ತು ಜಾತಿಗಳ ಸ್ಥಿತಿಗತಿಗಳು ಹೇಗಿದೆ? ಕುರುಬ ಸಮುದಾಯದವರು ನಾಲ್ಕು ನಾಲ್ಕು ಐದೈದು ಹೆಲಿಕಾಪ್ಟರ್ಗಳು, ಏರೋಪ್ಲೇನ್ಗಳು ತಗೋತಾರೆ. ನೂರು ಎಕರೆ ನೂರೈವತ್ತು ಎಕರೆ ಜಮೀನಿನ ಲ್ಯಾಂಡ್ ಲಾರ್ಡ್ ಕೆಲಸ ಮಾಡ್ತಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳಾಯ್ತಾರೆ, ಎರಡೆರಡು ಬಾರಿ ಮುಖ್ಯಮಂತ್ರಿಗಳಾಯ್ತಾರೆ. ಒಬ್ರು ಹೇಳ್ತಾರೆ ನಮ್ದು ಐದು ಸಾವಿರ ಕೋಟಿ ಇದೆ, ನಾವು ಓಡಾಡದೆ ರೋಲ್ಸ್ ರಾಯ್ ಕಾಯರ ಕಾರಲ್ಲಿ ಅಂತ ಹೇಳ್ತಾರೆ. ಇನ್ನೊಬ್ರು ಹೇಳ್ತಾರೆ ನಾವು ಹುಟ್ಟರದೆ ಚಿನ್ನ ಸ್ಪೂನಲ್ಲಿ ಅಂತ ಹೇಳ್ತಾರೆ.
ಬಹುಶಃ ನೂರು ಸಂಖ್ಯೆನ ನಾವು ತಗೊಂಡ್ರೆ ಎಂಬತ್ತರಿಂದ ತೊಂಬತ್ತು ಸಂಖ್ಯೆ ಲ್ಯಾಂಡ್ ಹೋಲ್ಡರ್ ಅವರು. ಅದೇ ಎಸ್ ಟಿ ಸಮುದಾಯದಲ್ಲಿರೋ ಐವತ್ತು ಸಮುದಾಯಗಳನ್ನು ತಗೊಂಡ್ರೆ ಎಂಬತ್ತು ಪರ್ಸೆಂಟ್ ಭೂ ರೈತರಿದ್ದಾರೆ. ಸಿದ್ದರಾಮಯ್ಯನವರು ಯಾಕೆ ಈ ಹುನ್ನಾರ ಮಾಡ್ತಾ ಇದ್ದಾರೆ ಅಂತಂದ್ರೆ, ಮುಂದಿನ ಚುನಾವಣೆ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು, ಲೋಕಸಭಾ ಚುನಾವಣೆಯ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಈ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ ಅನ್ನೋದು ನಮ್ದು ಸ್ಪಷ್ಟವಾದಂತ ಆರೋಪ. ಇಲ್ಲಿಂದ ನಾವು ಶಿಫಾರಸು ಮಾಡಿ ಕಳಿಸ್ಬಿಡೋಣ, ಕೇಂದ್ರದವರು ಇದನ್ನ ಮಾಡಲ್ಲ, ಮೋದಿ ಮೇಲೆ ಕುರುಬ ಸಮುದಾಯ ವಿರೋಧಿ ಅಂತ ಬಿಂಬಿಸಿ ಯಥಾಸ್ಥಿತಿ ತನ್ನ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡಿಕೊಂಡು ಸಮುದಾಯ ಸಮುದಾಯಗಳ ನಡುವೆ ಎತ್ಕಟ್ಟಿ ವೈಮನಸ್ಸಿನ ಬೀಜನ ಬಿತ್ತಿ ರಾಜಕಾರಣ ಮಾಡುವಂಥದ್ದು ಸಿದ್ದರಾಮಯ್ಯನವರ ಹೆಗ್ಗಳಿಕೆ ಆಗಿದೆ ಅಂತ ನಾನು ಈ ದಿನ ಅವ್ರನ್ನ ವಿರೋಧಿಸ್ತೀನಿ ಬಂಧುಗಳೇ. ಈ ವಿಷಯವಾಗಿ ಸೋಮವಾರ ಬೆಳಿಗ್ಗೆ ಹತ್ತುವರೆಗೆ ಜಿಲ್ಲಾಡಳಿತದ ಆವರಣದಲ್ಲಿ ಸಂಜೆ ಐದು ಗಂಟೆವರೆಗೆ ಒಂದು ತೊಟ್ಟು ನೀರನ್ನು ಕುಡಿಯದೆ ಉಪವಾಸವನ್ನ ಕೂರ್ತೀನಿ ಅಂತ ತಮ್ಮ ಮುಖಾಂತರ ನನ್ನ ಸಮುದಾಯದ ಜನಕ್ಕೆ ಮತ್ತೆ ಸಿದ್ದರಾಮಯ್ಯನವ್ರಿಗೆ ಈ ಒಂದು ವಿಷಯಕ್ಕೆ ನೀವು ಬಂದದ್ದೇ ಆದ್ರೆ ಇದು ಸಣ್ಣ ಮಟ್ಟದ ಒಂದು ಹೋರಾಟದ ಸ್ವರೂಪ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಸ್ವರೂಪಗಳು ಬೇರೆ ಬೇರೆ ಆಯಾಮಗಳಲ್ಲಿ ಇದನ್ನ ಆಯಾಮಗಳನ್ನ ಇದು ಪಡ್ಕೊಂಡು ನೀವೇನು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ರಿ ಅದಕ್ಕೆ ಧಕ್ಕೆ ಬರ್ತದೆ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ, ನೀವು ಈ ವಿಷಯವನ್ನ ಇಲ್ಲೇ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತಾ ಸೋಮವಾರ ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ಐದು ಗಂಟೆ ತನಕ ಉಪವಾಸ ಸತ್ಯಾಗ್ರಹವನ್ನ ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಕೂರ್ತಾ ಇದೀವಿ ಅಂತ ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ ತಿಳಿಸೋಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತ.